ಕಬಾಬ್ ಅಂದ್ರೆ ನನಗೆ ತುಂಬಾ ಇಷ್ಟ. ತುಂಬಾ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಮಾಡಿದ್ದೀನಿ. ಇದನ್ನ ಕ್ಲೀನ್ ಆಗಿ ತಿರುಗಿದ್ರೆ ಮಸಾಲೆ ಎಲ್ಲ ಮಿಕ್ಸ್ ಆಗುತ್ತೆ. ಮಸಾಲೆ ನೀರಿನ ಅಂಶ.
ಒಂದು 400 ಗ್ರಾಮ್ ಕಬಾಬ್ನ ತಗೊಂಡಿರುವಂತದ್ದು.
9 ವರ್ಷದಿಂದ ನಾನೇ ಮಾಡ್ತಾ ಇರೋದು. ಧನಲಕ್ಷ್ಮಿ dum biryani ಅನ್ನೋದು railway station opposite, railway parallel road, railway station opposite ಅಲ್ಲೇ ಸಿಗುತ್ತೆ ಬಂದ್ರೆ ಮೇನ್.
chicken biryani ಒಂದು ಪ್ಲೇಟ್ ಇರ್ಬೋದು 100 ರುಪೀಸ್. ಮತ್ತೆ ಕುಸ್ಕಾ 50, ಹಾಗೇನೆ ಕಬಾಬ್ ಐಟಮ್ ಒಂದು 50, 100 gram. Hi friends, ನಮಸ್ಕಾರ. ನಾವಿರುವಂತ ಸ್ಥಳ ಬಂದು ಇವತ್ತು. ಸೊ ಫ್ರೆಂಡ್ಸ್, ಇದೇನ್ ನೋಡ್ತಾ ಇದೀರಾ ನೀವು, ಕೆಂಗೇರಿ ಮೇನ್ ರೈಲ್ವೆ ಸ್ಟೇಷನ್. ಸೊ ಇದರಿಂದ ಆಪೋಸಿಟ್ ಬಂದ್ರೆ ಇಲ್ಲೇನೆ ನಿಮ್ಗೆ ಒಂದು ಜಸ್ಟ್ ಒಂದು 20-30 ಮೀಟರ್ ಬಂದ್ರೆ ಇಲ್ಲೇ ಇರುವಂತದ್ದು ಇದು. ಇದು ನೋಡಿ, ಇದೆ ರೈಟ್ ಸೈಡ್ ಅಲ್ಲಿ ಇರುವಂತದ್ದು ಧನಲಕ್ಷ್ಮಿ dum biryani ಅನ್ಬಿಟ್ಟು. ಸೊ ಹಾಗೇನೆ BMTC bus stop ಇಂದ ಬರುವಂತದ್ದು. ಸೊ ಹೀಗೇನೆ ಬಂದ್ರೆ ನಿಮ್ಗೆ ಇಲ್ಲೇ ಇರುವಂತದ್ದು ಲೆಫ್ಟ್ ಅಲ್ಲಿ. ಸೊ ಇದು ಬಂದು ಧನಲಕ್ಷ್ಮಿ dum biryani ಅನ್ಬಿಟ್ಟು. ಸೊ ಈಗ ಹೋಗೋಣ ಬನ್ನಿ. ಧನಲಕ್ಷ್ಮಿ ಅಂಬೂರ್ ದಮ್ ಬಿರಿಯಾನಿಗೆ ನಿಮಗೆ ಸುಸ್ವಾಗತ friends. ಬನ್ನಿ ಹೋಗೋಣ. ಇವರು ಒಂದು ರೀಸನಬಲ್ ರೇಟ್ ಅಲ್ಲಿ ಒಳ್ಳೆ ಟೇಸ್ಟ್ ಆಗಿ ಮತ್ತೆ ಕ್ಲೀನು ಮತ್ತೆ ಹೈಜಿನಿಕ್ ಆಗಿ dum biryani ಮತ್ತೆ ಕಬಾಬು ಇವೆಲ್ಲವನ್ನು ಕೂಡ ಒಂದು ರೀಸನಬಲ್ ರೇಟ್ ಆಗಿ ಕೊಡ್ತಾ ಇದ್ದಾರೆ. ಸೊ ಅವೆಲ್ಲವನ್ನು ನಾನು ಓನರ್ ಮಾಲೀಕರಿಂದನೇ ನಾನು ಕೇಳಿ ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ ಈಗ ಧನಲಕ್ಷ್ಮಿ ದಮ್ ಬಿರಿಯಾನಿಗೆ. ಇದು ಹೋಗ್ತಾ ಇರುವಂತದ್ದು. ಏನ್ ನೋಡ್ತಾ ಇದ್ದಾರೆ, ಫುಲ್ ಹೋಟೆಲ್ ಎಲ್ಲ ಫುಲ್ ರಶ್ ಆಗಿರುವಂತದ್ದು.
ರೆಗ್ಯುಲರ್ ಕಸ್ಟಮರ್ ನಾನು. ನನ್ನ ಹೆಸರು ಬಾಂಧವಿ. ನಾನು ಇಲ್ಲಿ ಡೈಲಿ ಬರ್ತೀನಿ. ನನಗೆ ಇಲ್ಲೆಲ್ಲ ಐಟಮ್ಸ್ ಇಷ್ಟ ಆಗಿದೆ. ಆಮೇಲೆ ಇಲ್ಲಿ ಕಬಾಬ್ ಅಂದ್ರೆ ನನಗೆ ತುಂಬಾ ಇಷ್ಟ.
ಹಾಯ್ ಫ್ರೆಂಡ್ಸ್, ಈ ಹೋಟೆಲ್ ನ ಮಾಲೀಕರು ಮತ್ತೆ ಈ ಹೋಟೆಲ್ ನ ಮೇನ್ ಹೆಡ್ ಕುಕ್ ಆದಂತ ಮಂಜುನಾಥ್ ಸ್ವಾಮಿ ಅವರು ಮತ್ತೆ ಕಾಮಾಕ್ಷಿ ಮೇಡಮ್ ನವರು ಇದ್ದಾರೆ. ಸೊ ಈಗ ಅವರೆಲ್ಲ ಯಾವ ತರ ಅಡಿಗೆ ಎಲ್ಲ ಮಾಡ್ತಾರೆ, ಯಾವ ತರ ಒಂದು ಟೇಸ್ಟಿಯಾಗಿ ಎಲ್ಲ ಕಸ್ಟಮರ್ಗೆ ಊಟನ ಕೊಡ್ತಾ ಇದ್ದಾರೆ, ಅವೆಲ್ಲವನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನು ಧನಲಕ್ಷ್ಮಿ dum biryani ಓನರು. ಮತ್ತೆ ಇವ್ರು ನಮ್ಮ ತಂಗಿಯವರು. ಇವರೇ ಮೇನ್ ಯಜಮಾನ್ರು. ಇವ್ರ ಕೈ ಕೆಳಗಡೆ ನಾವು ಭಟ್ರ ಕೆಲಸ ಮಾಡ್ತೀವಿ. ಓನರ್ ಇವರೇ, ಆಯ್ತಾ? ನಾನು ಮೈನ್ ಹೆಡ್ ಕುಕ್ ಇಲ್ಲಿ. 9 ವರ್ಷದಿಂದ ನಾನೇ ಇಲ್ಲಿ ಮಾಡ್ತಾ ಇರೋದು. ಧನಲಕ್ಷ್ಮಿ dum biryani ಅನ್ನೋದು railway station opposite, railway parallel road, railway station opposite ಅಲ್ಲೇ ಸಿಗುತ್ತೆ ಬಂದ್ರೆ. ಮೇನ್ ಬೋರ್ಡ್ ಕಾಣಿಸುತ್ತೆ. ನೈಟಲ್ಲೆಲ್ಲ ಸೀರಿಯಲ್ ಸೆಟ್ ಇರ್ತದೆ, ಬೋರ್ಡ್ಗೆಲ್ಲ ಲೈಟ್ ಇರ್ತದೆ, ಆಯ್ತಾ? ಬೆಳಗ್ಗೆ 10:30ಗೆ ಸ್ಟಾರ್ಟ್ ಮಾಡ್ತೀವಿ ಕೆಲಸ. 11:30ಗೆ ರೆಡಿ ಆಗುತ್ತೆ. 11:30ಗೆ ರನ್ನಿಂಗ್ ಮಾಡಿ ಎಲ್ಲರಿಗೂ biriyani, ಬಿಸಿ ಬಿಸಿ biriyani ಕೊಡ್ತೀವಿ. ನಮ್ಮ ಹತ್ರ ಕಾಸ್ಟ್ ಪ್ರೈಸ್ ಕಮ್ಮಿ. ಬೇರೆ ಕಡೆ ಎಲ್ಲ 140 ಇದೆ, ನಮ್ಮ ಕಡೆ 100 ರೂಪಾಯಿ chicken biryani. ಒಂದ್ ಬಿರಿಯಾನಿಗೆ ಮೂರು ಪೀಸ್ ಹಾಕಿ ಮೇಲ್ ರೈಸ್ ಕೊಡ್ತೀವಿ. ಅದು ಬಿಟ್ರೆ ಕಬಾಬ್ ಸಿಗುತ್ತೆ. ಚಿಕನ್ ಕಬಾಬು ತುಂಬಾ ಚೆನ್ನಾಗಿರ್ತದೆ ನಮ್ಮ ಹತ್ರ, ಕ್ರಿಸ್ಪಿ ಆಗಿ ಸ್ಮೂತ್ ಆಗಿರ್ತದೆ. ಅದು ಬಿಟ್ರೆ ಲೆಗ್ ಪೀಸ್ ಇರ್ತದೆ.
ಮೊಟ್ಟೆ ಇರ್ತದೆ. biriyani ಗೆ ನಾವು ಶೇರ್ವಾನು ಕೊಡ್ತೀವಿ, ದಾಲು ಕೊಡ್ತೀವಿ, ಮೊಸರು ಬಜ್ಜಿನೇ ಕೊಡ್ತೀವಿ. ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಹಾಕೋಬಹುದು ನೀವು. ಅದರಿಂದ ನಮ್ದು ನೇಮ್ ಚೆನ್ನಾಗಿದೆ. ಬೆಳಗ್ಗೆ ಸ್ಟಾರ್ಟ್ ಆದ್ರೆ ನೈಟ್ 10:30 ಗಂಟೆ ರನ್ನಿಂಗ್ ಇರ್ತದೆ. ಅದು ದಯಮಾಡಿ ಬಂದು ಒಂದ್ಸರಿ ಟೇಸ್ಟ್ ಮಾಡಿ ನಮ್ಗೆ ರಿಸಲ್ಟ್ ಹೇಳಿದ್ರೆ ಮತ್ತೆ ಖುಷಿಯಾಗಿ ನಾವು ಇನ್ನೂ ಜಾಸ್ತಿ ಪ್ರಿಪೇರ್ ಆಗ್ತೀವಿ ಕೆಲಸಕ್ಕೆ.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ಕಾಮಾಕ್ಷಿ.
ಓಕೆ ಮೇಡಮ್, ನೀವೆಲ್ಲ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತೀರಾ ಮೇಡಮ್?
ಇಲ್ಲಿ ನಾಲ್ಕು ಜನ ಮಾಡ್ತೀವಿ ಕೆಲಸ.
ಯಾರ್ಯಾರೆಲ್ಲ ಇದ್ದೀರಾ?
ನಮ್ಮ ಅಣ್ಣ ಇದ್ದಾರೆ, ನಮ್ಮ ಮಗ ಇದ್ದಾರೆ, ನಮ್ಮ ಯಜಮಾನ್ರು ಇದ್ದಾರೆ, ಇಬ್ಬರು ಕೆಲ್ಸದವ್ರು ಇದ್ದಾರೆ, ಮಾಡ್ತೀರಿ.
ಹೋಟೆಲ್ ಎಲ್ಲ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
11 ವರ್ಷ ಆಯ್ತು.
11 ವರ್ಷ ಆಯ್ತು. ಕಸ್ಟಮರ್ ಎಲ್ಲ ಯಾವ ತರ ಇದ್ದಾರೆ?
ಚೆನ್ನಾಗ್ ಬರ್ತಾರೆ ಕಸ್ಟಮರ್.
ಚೆನ್ನಾಗಿದೆ, ಕ್ಲೀನ್ನೆಸ್ ಐತೆ.
ಹಾ, ಅಲ್ಲ ಐತೆ, ಎಲ್ಲ ಐತೆ. ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11:30 ಮಾಡ್ತೀವಿ.
ಮತ್ತೆ ಈಗ ಕಸ್ಟಮರ್ಗೆ ಏನ್ ಹೇಳ್ತೀರಾ ಮೇಡಮ್?
ಅಷ್ಟು ಚಾ ಆಗುತ್ತೆ ಕಸ್ಟಮರ್.
ಚೆನ್ನಾಗಿದೆ. ಇದೇನ್ ನೋಡ್ತಾ ಇದ್ರೆ ಇದು ಕಬಾಬ್ಗೆ ಲೆಗ್ ಪೀಸ್ ನ ಇಟ್ಟಿರುವಂತದ್ದು. ಸೊ ನೋಡಿ, ನಿಮ್ಗೆ ಲೆಗ್ ಪೀಸ್ ಸಪರೇಟ್ ಬೇಕು ಅಂತಂದ್ರೆ ಅದರಲ್ಲೂ ಕೂಡ ಕಬಾಬ್ ಮಾಡ್ಕೊಡ್ತಾರೆ. ಹಾಗೇನೆ ಇದು ಫುಲ್ ಪೀಸ್ ನ ಇಟ್ಟಿರುವಂತದ್ದು ಕಬಾಬ್ಗೆ. ಸೊ ಅದನ್ನ ತಗೊಂಡು ಈ ತರ ನೀಟಾಗಿ ಈ ತರ ರೋಸ್ಟ್ ಮಾಡ್ಕೊಡ್ತಾರೆ, ನೀಟಾಗಿ ಫ್ರೈ ಮಾಡ್ಕೊಡ್ತಾರೆ. ಸರ್ ಹೇಳಿ.
ಹಾಯ್, ಅಂಬುರ್ ಧಮ್ ಬಿರಿಯಾನಿ ಮಾತಾಡೋದು. ಇವಾಗ 150 ಜನಕ್ಕೆ ಒಂದು ಆರ್ಡರ್ ಇತ್ತು, ಅದನ್ನ ನಾವು ಪ್ರಿಪೇರ್ ಮಾಡ್ತಾ ಇದೀವಿ. 150 ಜನಕ್ಕೆ ಮಸಾಲೆ ಹಾಕ್ತಾ ಇದೀನಿ. ಟೊಮೊಟೊ ಕಟ್ಟಾಗಿದೆ, ಟೊಮೊಟೊ ಕಟ್ಟಾಗಿದೆ, ಈರುಳ್ಳಿ ರೆಡಿ ಆಗಿದೆ.
ಓಕೆ, ಟೊಮೊಟೊ ಎಲ್ಲ ಕಟ್ ಆಗಿದೆ.
ಈಗ ಈರುಳ್ಳಿ ರೆಡಿ ಆಗಿದೆ.
ಓಕೆ, ಈರುಳ್ಳಿ ಎಲ್ಲ ರೆಡಿ ಆಗಿದೆ.
ಇವಾಗ ಮಸಾಲೆ ಹಾಕ್ತೀನಿ ನೋಡ್ಕೊಳ್ಳಿ. 1 2 3 4 5 6 7 9 10 11. ಉಪ್ಪು ಹಾಕೊಂಡಾಯ್ತು. ಇವಾಗ ನೋಡಿ ಸರ್, ಒಂದು 200 ಗ್ರಾಮ್ ಹಾಕಿದ್ವಿ.
ಈಗ ಅಂದಾಜಾಗಿ ಎಷ್ಟು ಹಾಕಿದ್ರೆ ಸರ್ ಉಪ್ಪು ಇದು? 200 ಗ್ರಾಮ್.
200 ಗ್ರಾಮ್. ಇದು ಗರಂ ಮಸಾಲೆ 150 ಗ್ರಾಮ್.
ಆಮೇಲೆ ಸರ್ ಇದು 50 ಗ್ರಾಮ್.
ಅರಿಶಿನ ಪುಡಿ
ಅರಿಶಿನ ಪುಡಿ ಎಷ್ಟು ಸರ್ ಇದು?
ಒಂದು 10 ಗ್ರಾಮ್ ಅರಿಶಿನ ಪುಡಿ.
10 ಗ್ರಾಮ್ ಅಷ್ಟು ಅರಿಶಿನ ಪುಡಿ.
ಅದು ಬಿಟ್ರೆ ಚಿಕನ್ ಮಸಾಲ 25 ಗ್ರಾಮ್.
25 ಗ್ರಾಮ್ ಚಿಕನ್ ಮಸಾಲ ಹಾಕ್ತಾರೆ ಅಂತ ನೋಡಿ.
ಆಯ್ತಾ, ಗ್ರಾಮ್ ಹಾಕ್ತಾ ಇದೀನಿ.
ಚಿಲ್ಲಿ ಪೌಡರ್ ಇದು 200 ಗ್ರಾಮ್ ಹಾಕ್ತಾರೆ.
ನಮ್ದೆಲ್ಲ ಜಾಸ್ತಿ ಶಕ್ತಿ ಮಸಾಲೆನೇ ಯೂಸ್ ಮಾಡೋದು, ಲೋಕಲ್ ಯಾವ್ದು ಯೂಸ್ ಮಾಡಲ್ಲ.
ಶಕ್ತಿ ಮಸಾಲ.
ಶಕ್ತಿ ಮಸಾಲ ಹಾಕ್ತಾ ಇದೀವಿ. ಟೇಸ್ಟಿಂಗ್ ಗೀಸ್ಟಿಂಗ್ ಏನು ಯೂಸ್ ಮಾಡಲ್ಲ ನಾವು, ಡೈರೆಕ್ಟ್ ಎಲ್ಲ ಒರಿಜಿನಲ್.
ಹೌದು ಸರ್, ಇಲ್ಲ
ಟೇಸ್ಟಿಂಗ್ ಹಾಕಲ್ಲ ನಾವು. ನಾವ್ ಎಲ್ಲಿ ಬೇಕಾದ್ರೂ ನೋಡ್ಕೊಳ್ಳಿ, ನಮ್ಮ ಹೋಟ್ಲ್ ಟೇಸ್ಟಿಂಗೇ ಇಲ್ಲ. 2 ಪ್ಯಾಕೆಟ್
ಹೇಳಿ ಸರ್, 150 ಜನಕ್ಕೆ 4 ಲೀಟರ್ ಆಯಿಲ್ ರೆಡಿ ಮಾಡ್ತಿದ್ದಾರೆ ನೋಡಿ.
4 ಲೀಟರ್ ಆಯಿಲ್. ಮತ್ತೆ ನೋಡಿ 2 ಪ್ಯಾಕೆಟ್ ತುಪ್ಪ ಹಾಕ್ತಿವಿ.
2 ಪ್ಯಾಕೆಟ್ ಯಾವ ತುಪ್ಪ ಸರ್ ಇದು?
ಇದು ಕೃಷ್ಣ, ಶ್ರೀ ಕೃಷ್ಣ ಕೃಷ್ಣ ತುಪ್ಪ ಅಂದ್ಬಿಟ್ಟು ನಾವು ಇದು 9 ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ.
ಕೃಷ್ಣ ತುಪ್ಪ.
ಇದೇ ನಮ್ಗೆ ಟೇಸ್ಟ್ ಕೊಡ್ತಾ ಇರೋದು. ಡೈಲಿ 20 ಕೆಜಿಗೆ 2 ಪ್ಯಾಕೆಟ್ ತುಪ್ಪ ಹಾಕ್ತಿವಿ, ಅಂದ್ರೆ 200 ಗ್ರಾಮ್.
ನೋಡಿ ಫ್ರೆಂಡ್ಸ್, ಇದು 150 ಜನಕ್ಕೆ ಒಂದು 4 ಲೀಟರ್ನ ಎಣ್ಣೆ ಹಾಕ್ತಾ ಇರುವಂತದ್ದು ಇದು.
ನೋಡಿ, ಇದು 4 ಲೀಟರ್ನ ಎಣ್ಣೆ ಹಾಕಿರುವಂತದ್ದು. 150 ಜನಕ್ಕೆ ಅಂಬೂರ್ dum biryani ಮಾಡ್ತಾ ಇರುವಂತದ್ದು ಇದು. ನೋಡಿ, ಲವಂಗ ಹಾಕ್ತಾ ಇದಾರೆ ಈಗ. ಏಲಕ್ಕಿ, ಹಾ,
ಚಕ್ಕೆ.
ಚಕ್ಕೆ ಇದು.
ಚಕ್ಕೆ ಚಕ್ಕೆ 100 ಗ್ರಾಮ್ ಅಷ್ಟು ಗ್ರೀನ್ ಚಿಲ್ಲಿ.
ಗ್ರೀನ್ ಚಿಲ್ಲಿ 100 ಗ್ರಾಮ್.
ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತಾ ಇದ್ದೀನಿ. 4 ಕೆಜಿ ಈರುಳ್ಳಿ. ಬೆಳ್ಳುಳ್ಳಿ ಹಾಕಿ 3/4 ಕೆಜಿ ಹಾಕ್ತಾ ಇದ್ದೀನಿ. ನೋಡಿ ಇವಾಗ ನೋಡಿ, ಒಂದು 4 ಕೆಜಿ ಟೊಮೊಟೊ. ಇವಾಗ ನೋಡಿ, ಶಕ್ತಿ ಮಸಾಲೆ ಎಲ್ಲ ಪೌಡರ್ಗಳೆಲ್ಲ ಹಾಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಶುಂಠಿ ಹಾಕ್ತಾ ಇದ್ದೀನಿ. ಎಲ್ಲಾ ಕಡೆ ಶುಂಠಿ ಬೆಳ್ಳುಳ್ಳಿ ಒಟ್ಟಿಗೆ ಪೇಸ್ಟ್ ಮಾಡ್ತಾರೆ. ನಾನೆಲ್ಲ ಮಸಾಲೆ ರೆಡಿ ಆಗಿ ನೀರೆಲ್ಲ ಕುದಿಯುವಾಗ ಸ್ಪೆಷಲ್ ಆಗಿ ಶುಂಠಿ ಹಾಕ್ತೀನಿ. ಯಾಕಂದ್ರೆ ಸ್ಮೆಲ್ ಹೋಗ್ಬಿಡ್ತದೆ ಬೇಗ. ಶುಂಠಿ ಸ್ಮೆಲ್ ಏನಿದೆ ಅದು ಹೋಗುತ್ತೆ. ಒಂದ 300 ಗ್ರಾಮ್ 300 ಗ್ರಾಮ್ ಶುಂಠಿ ಹಾಕ್ತೀನಿ. ಶುಂಠಿ ಹಾಕಾಯ್ತು ನೋಡಿ. ಇವಾಗ ಸೊಪ್ಪು ಹಾಕ್ತೀನಿ. ಇವಾಗ ಕೊತ್ತಂಬರಿ ಪುದೀನ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿ ಈಗ ಹಾಕಿದ್ದೀನಿ. ಎರಡು ಹಾಕ್ಬೇಕು. ಹಾಕು, ಅಕ್ಕಿ ಹಾಕು. ಈಗ ನೋಡಿ, ನೀರು ಕುದೀತಾ ಇದೆ. ಇದಕ್ಕೆ ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಕೆ ರೈಸ್ ಹಾಕ್ತಾ ಇದ್ದೀನಿ. ಹಾಫ್ ಬಾಯ್ಲ್ ಮಾಡಿ ಆಮೇಲೆ ಚಿಕನ್ ಒಳಗಡೆ ಹಾಕಿ ದಮ್ ಹಾಕೋದು. ತುಪ್ಪ ನೀರೊಳಗೆ ಹಾಕಿ ವೇಸ್ಟ್ ಮಾಡ್ತಾರೆ. ಅದು ನಮ್ದು ಫ್ಲೇವರ್ ಹೆಂಗಾಗುತ್ತೆ, ರೈಸ್ ಒಳಗಡೆ ತುಪ್ಪ ಎಲ್ಲ ಹಿಡ್ಕೊತದೆ ನೋಡಿ, ಅವಾಗ ತರ ಬೇರೆ ತರ ಬರ್ತದೆ.
ಚಿಕನ್ ಹಾಕ್ತಾ ಇದ್ದಾರೆ ಈಗ ಮಸಾಲೆಗೆ. ನೋಡಿ, ನಾನು ಈಗ
ಮೊಸರು ಪ್ಯಾಕೆಟ್ ಮೊದ್ಲು ಅರ್ಧ ಲೀಟರ್ ಹಾಕಿದ್ದೀನಿ ಮಸಾಲೆಗೆ, ಇವಾಗ ಅರ್ಧ ಲೀಟರ್ ಚಿಕನ್ ಹಾಕ್ತಾ ಇದ್ದೀನಿ. ಈಗ ಹಾಕಿದ್ರೆ ಚಿಕನ್ ಬೇಗ ಆಗುತ್ತೆ, ಮತ್ತೆ ಬಹಳ ಚೆನ್ನಾಗಿರ್ತದೆ. ಸ್ಮೂತ್ ಆಗಿ ಕ್ರಿಸ್ಪಿ ಬರ್ತದೆ, ಸೂಪರ್ ಆಗಿದೆ, ಸೂಪರ್ ಬರ್ತದೆ ಟೇಸ್ಟ್. ಈ ತರ ನೀವು ಮನೇಲಿ ಮಾಡ್ಕೊಂತಿದ್ರೆ ಸೂಪರ್ ಆಗಿರ್ತದೆ.
ರೈಸ್ ಅನ್ನ ಹಾಫ್ ಬಾಯ್ಲ್ ಮಾಡ್ಕೊಂಡಿದೀವಿ. ಹಾಫ್ ಬಾಯ್ಲ್ ನ ತೆಗೆದು ಅದನ್ನ ಒಂದು ಗೂಡೆ ಹಾಕೊಂಡು ಸೊಳ್ಳೆ ಪರದ ತರ ಒಂದು ಬಟ್ಟೆ ಮಾಡ್ಕೊಂಡಿದೀವಿ. ಅದು ನೀರೆಲ್ಲ ಬಸ್ಬಿಟ್ಟು, ಬಸ್ತಾದ್ಮೇಲೆ ಒಂದ್ ನಿಮಿಷ ಬಿಟ್ಟು ನೀರೆಲ್ಲ ಸೋರದ ಮೇಲೆ ಈ ಮಸಾಲೆ ಒಳಗಡೆ ಹಾಕಿ ಚೆನ್ನಾಗಿ ತಿರುಗಿ ಅದಕ್ಕೆ ದಮ್ ಹಾಕ್ತಿವಿ. 10 ನಿಮಿಷ ದಮ್ ಹಾಕಿದ್ರೆ 15 ನಿಮಿಷ ಬಿಟ್ಟಿದ್ರೆ biriyani ರೆಡಿ. ರೈಸ್ ಇದ್ರ ಮೇಲೆ ಹಾಕಿ ಅದನ್ನ ನಾವು ಒಂದು ಕೋಲಲ್ಲಿ ಹಾಕಿ ತಿರುಗಿ ಮಸಾಲೆ ರೈಸ್ ಎಲ್ಲ ಮಿಕ್ಸ್ ಆಗುತ್ತೆ. ಆಮೇಲೆ ದಮ್ ಹಾಕ್ತೀವಿ.
ನೋಡಿ ಫ್ರೆಂಡ್ಸ್, ಇದು ರೈಸ್ ಹಾಕ್ತಾ ಹಾಫ್ ಬಾಯ್ಲ್ ಆಗಿರುವಂತ ರೈಸ್ ನ ಇಲ್ಲಿ ಹಾಕ್ತಾ ಇರುವಂತದ್ದು ಮಸಾಲೆಗೆ. ಇದಾದ್ಮೇಲೆ ಎಷ್ಟು ಅವರ್ಸ್ ಬೇಯಿಸುತ್ತೆ?
ಇದು 10 ನಿಮಿಷ, 10 ನಿಮಿಷ ದಮ್ಮಲ್ಲಿ ಇರ್ತದೆ.
10 ನಿಮಿಷ ಬೇಯಬೇಕು ದಮ್ಮಲ್ಲಿ.
ಒಂದು 15 ನಿಮಿಷ ಬಿಟ್ಟು ಎತ್ತಿ ನಾವು ಕಸ್ಟಮರ್ಗೆಲ್ಲ ಸರ್ವ್ ಮಾಡ್ಬೋದು.
ಇದು ಉರಿನೂ ಅಷ್ಟೇ ತುಂಬಾ ಜಾಸ್ತಿ ಇರ್ಬೇಕು, ಮೀಡಿಯಂ ಉರಿ ಇರ್ಬೇಕು.
ಮೀಡಿಯಂ ಆಗಿ ಇಟ್ಬೋದು, ಮೀಡಿಯಂ. ಮಸಾಲೆ ಎಲ್ಲ ಮಿಕ್ಸ್ ಆಗುತ್ತೆ. ಮಸಾಲೆ, ನೀರಿನಂಶ, ಟಮಾಟೆ ಮತ್ತೆ ಉಪ್ಪು ಎಲ್ಲ ಇದಕ್ಕೆ ಮಿಕ್ಸ್ ಆಗುತ್ತೆ. ತಿರುಗ್ತಾ ಇದ್ರೆ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ.
ಹೌದು
ಮಸಾಲೆ ಬಣ್ಣ ಬರ್ತದೆ ಕೆಂಪಿಗೆ.
ಹೌದು.
ಇಲ್ಲ ಮಾಮೂಲಿ ಅರ್ಶಿನ ಕಲರ್ ಇರ್ತದೆ ರೈಸು. ಇವಾಗ ನೋಡಿ ಕೆಂಪಗೆ ಬರ್ತದೆ. ಇದು ರೈಸ್ ಮೇಲೆ ಹಿಂಗೆ ಹಾಕಿದ್ರೆ ಒಳ್ಳೆ ಫ್ಲೇವರ್ ಬರ್ತದೆ. ದಮ್ ಆದ್ಮೇಲೆ ಎತ್ಬಿಟ್ರೆ ಒಳ್ಳೆ ಘಮ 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 ಅಂತ ಬರ್ತದೆ. ಅಂತ ಬಕೆಟ್ ಇಡ್ತೀನಿ,
ಇದು ಬಂದು ದಮ್ಮ ಹಾಕ್ತಾ ಇರುವಂತದ್ದು.
ದಮ್ ಆಗುತ್ತೆ. ಅದು ಮೇಲ್ಗಡೆ ಟೈಟ್ ಇರಬೇಕು. 3 biriyani 100 ರೂಪಾಯಿ ಕಬಾಬ್ ಆಯ್ತಾ? ತವಾ ಕೆಳಗಡೆ ಇದೆ. ಇದನ್ನ ಈ ತರ ಉರಿ ಸುತ್ತ ಬರ್ತದೆ, ದಮ್ ಆಗುತ್ತೆ. 10 ನಿಮಿಷ ದಮ್ ಆದ್ಮೇಲೆ 15 ನಿಮಿಷ ಬಿಟ್ಟು ಎತ್ಬಿಟ್ರೆ biriyani ರೆಡಿ.
ಇದು ಉರಿಯೆಲ್ಲ ಈ ತರ ಸರೌಂಡಿಂಗ್ ಅಲ್ಲೇ ಬರುತ್ತೆ.
ಸುತ್ತ ಸರಣಿಯಲ್ಲಿ ಬಂದ್ರೆ ಸೆಂಟ್ರಲ್ಲಿ ತವಾ ಅದು ಬಸಿ ಬರಲ್ಲ, ರೈಸ್ ಕಪ್ಪಾಗಲ್ಲ. ನೋಡಿ ರೆಡಿ ಆಗಿದೆ. ಇವಾಗ biriyani ತೆಗಿತಾ ಇದ್ದೀನಿ ಪೀಸ್ಗಳು. ನೋಡಿ ಒಳ್ಳೆ ತರ ಉದುದ ತರ ಬಂದಿದೆ ರೈಸ್.
ನೋಡಿ ಫ್ರೆಂಡ್ಸ್, ಇದು 20 ನಿಮಿಷ ಆದ ನಂತರ
ತುಂಬ ಚೆನ್ನಾಗಿ biriyani ಬಂದಿರುವಂಥದ್ದು ನೋಡಿ. ಆ ಪೀಸ್ಗಳು ಅಷ್ಟೇ ಎಷ್ಟು ಒಳ್ಳೆ ನೀಟಾಗಿ ಒಂದು ಹದವಾಗಿ ಬೆಂದಿದೆ. ಮತ್ತು ರೈಸು ಕೂಡ ಅಷ್ಟೇ ಉದುರಾಗಿರುವಂಥದ್ದು ನೋಡಿ, ನೀವು ನೋಡ್ತಾ ಇದ್ದೀರಾ. ಸೊ ಇದಕ್ಕೆ ಯಾವುದೇ ಕಲರ್ನ ಹಾಕಿಲ್ಲ ಅವರು, ಅರಿಶಿನ ಪುಡಿಯನ್ನು ಹಾಕಿ ಇವರು ಒಂದು ನೀಟಾಗಿ ಮಾಡಿರುವಂಥ ಇದು biriyani.
ಇದು ಬಂದು ನಾನು ಟೇಸ್ಟ್ ಮಾಡೋಕೆ ತಗೊಂಡಿರುವಂತದ್ದು biriyani ಮತ್ತೆ ಇದು ಚಿಕನ್ ಕಬಾಬ್. ಇದ್ರ ಜೊತೆಗೆ ನಿಮ್ಗೆ ಬೇಕು ಅಂತಂದ್ರೆ ನೋಡಿ ಮೊಸರು ಗೊಜ್ಜು ಕೂಡ ಇದೆ, ಮತ್ತೆ ಇದು ದಾಲ್ ಕೂಡ ಇರುವಂತದ್ದು. ನಿಮ್ಮ ಬಿರಿಯಾನಿಗೆ ಯಾವ್ದು ಬೇಕು ಅದನ್ನ ನೀವು ಯೂಸ್ ಮಾಡ್ಕೋಬಹುದು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಯಾವ ಥರ ಅಂಬುರ್ ಧಮ್ ಬಿರಿಯಾನಿ ಮಾಡೋದು ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again thanks for watching. Take care, bye.